ಧರ್ಮ ಅಂದರೆ ಸಂಸ್ಕಾರ, ನಡವಳಿಕೆ, ಬದ್ಧತೆ. ಭಾರತ ದೇಶದಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವ ಇದೆ. ನಾವು ಪ್ರಪಂಚಕ್ಕೆ ಶಾಂತಿ ಮಂತ್ರ ಹೇಳಿಕೊಟ್ಟವರು. ಭಾರತವನ್ನು ಗುರಿಯಾಗಿಸಿ ದಾಳಿ ಮಾಡುತ್ತಿದ್ದಾರೆ. ಇಂತಹ ನೂರಾರು ದಾಳಿಗಳು ನಡೆದರೂ ಹಿಂದೂ ಧರ್ಮ ಎದ್ದು ನಿಂತಿದೆ. ಇವರಿಗೆ ಏನು ಮಾಡಿಕೊಳ್ಳಲು ಆಗುವುದಿಲ್ಲ. ಪಂಡಿತರನ್ನು ಕೊಂದರೆ ಪಾಂಡಿತ್ಯ ಕೊಲ್ಲುವುದಿಲ್ಲ. ಧರ್ಮದ ಮೂಲ ಸ್ವರೂಪ ಗೊತ್ತಿಲ್ಲ. ಯಾವ ಧರ್ಮದಲ್ಲೂ ರಕ್ತಪಾತ ಮಾಡುವ ಹಾಗೆ ಇಲ್ಲ. ಸಂಘ ಒಡೆಯುವುದೇ ಅವರ ಕೆಲಸ. ಹಿಂದುತ್ವದ ನಮ್ಮ ಹೆಮ್ಮೆ. ಅವರವರ ಧರ್ಮದ ಬಗ್ಗೆ ಅವರಿಗೆ ಮಾತನಾಡಲು ಹಕ್ಕು ಇದೆ. ನಮ್ಮ ಧರ್ಮದ ಬಗ್ಗೆ ದಾಳಿ ಮಾಡಿದ್ರೆ ಸಹಿಸಿಕೊಂಡು ಕೂರಲು ಸಾಧ್ಯವಿಲ್ಲ. ನಾವೆಲ್ಲರೂ ಒಂದೇ ಎಂದು ಬಾಳುತ್ತಿದ್ದೇವೆ. ನಮ್ಮ ಮನೆಗಳು ಹಾಳು ಮಾಡುತ್ತಿದ್ದಾರೆ. ನಾವೆಲ್ಲರೂ ಒಟ್ಟೊಟ್ಟಿಗೆ ಹಬ್ಬ ಆಚರಣೆಯನ್ನು ಮಾಡುತ್ತೇವೆ. ಆ ಪಾಪಿಗಳಿಗೆ ಅರ್ಥವಾಗುತ್ತಿಲ್ಲ. ಇದನ್ನು ಖಂಡಿಸಿದ್ರೆ ಸಾಲದು, ಇದಕ್ಕೆ ಇನ್ನಷ್ಟು ಉಗ್ರವಾಗಿ ಉತ್ತರ ಕೊಡಲು ಬರುತ್ತೆ. ರಾಷ್ಟ್ರ ಧರ್ಮ ಉಳಿಸುವ ಕಾರ್ಯ ಹಿಂದೂ ಮಹಾಸಭಾ ಮಾಡುತ್ತಿದೆ. ಸನಾತನ ಧರ್ಮ ಉಳಿಸಲು ಮುಂದಾಗಬೇಕು. ಮಾನವೀಯತೆ ಅವರಿಗೆ ಅರ್ಥ ಆಗುತ್ತಿಲ್ಲ. ಅವರು ಮಾಡಿದ್ದೇ ಸರಿ ಎಂದು ಹೇಳುವವರು ನಮ್ಮಲ್ಲಿ ಇದ್ದಾರೆ. ಯಾರೆಲ್ಲ ಹಿಂದೂ ಸಂಘಟನೆ ಮಾಡುತ್ತಾರೋ ಅವರು ಎಚ್ಚೆತ್ತುಕೊಳ್ಳಬೇಕು. ಹಿಂದೂ ಮಹಾಸೇನೆ ಆರಂಭ ಮಾಡುತ್ತೇವೆ. ಇಂತಹ ಸಂಘಟನೆಗಳಿಗೆ ದೇಣಿಗೆ ಬರುತ್ತೆ. ನಮ್ಮ ಕಾರ್ಯಕರ್ತರು ಕೇಸ್ ಹಾಕಿದ್ರೆ, ಕೋರ್ಟ್ಗೆ ಹೋದ್ರೆ ನಾವು ಅವರ ಬೆಂಬಲಕ್ಕೆ ಮಹಾಸೇನೆ ಹಾಗೂ ಅಖಿಲ ಭಾರತ ಹಿಂದೂ ಮಹಾಸಭಾ ಇರುತ್ತದೆ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ.
ನಾನು ಡಾಕ್ಟರ್ ಮನೋಜ್ ಆಲುಂಗಲ್, ಅಖಿಲ ಭಾರತ ಹಿಂದೂ ಮಹಾಸಭಾ Karnataka State President and South Zone President. ಇವತ್ತು ಎಮರ್ಜೆನ್ಸಿ ಪ್ರೆಸ್ ಮೀಟ್ ಮಾಡಬೇಡ ಅವಶ್ಯಕತೆ ಏನನ್ನು ಕಾಶ್ಮೀರಿലെ ടെററിസ്റ്റ് ಅಟ್ಯಾಕ್ ಅದು ವಿಷಯത്തെ ಸ್ವಾಮಿ ಮಾತಾಡ.
ಒಂದು ಧರ್ಮದ ಹೆಸರಿನಲ್ಲಿ ಮನುಷ್ಯರು ಮನುಷ್ಯರನ್ನು ಕೊಲ್ಲುವಂಥದ್ದೇನಿದೆ, ಇದನ್ನು ಯಾವ ಧರ್ಮವೂ ಒಪ್ಪುವುದಿಲ್ಲ, ಯಾವ ಧರ್ಮವೂ ಇದನ್ನು ಪ್ರೇರೇಪಿಸುವುದಿಲ್ಲ, ಯಾವ ಧರ್ಮವೂ ಇದನ್ನು ಹೇಳಿ. ಈ ಮೂಲಭೂತವಾಗಿರ್ತಕ್ಕಂಥ ಅಂಶವೇ ಯಾರು ಇದನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಯಾರು ಇದನ್ನು ಪ್ರಚೋದನೆ ಮಾಡ್ತಿದ್ದಾರೆ, ಯಾವ ಸಂಘಟನೆ ಇಂತಹ ಕುಕೃತ್ಯವನ್ನು ಮಾಡ್ತಾ ಇದೆ, ಅವರಿಗೆ ಈ ಮೂಲಭೂತವೇ ಅರ್ಥವಾಗಿಲ್ಲ.
ಧರ್ಮ ಅಂದರೆ ನಮ್ಮನ್ನ ಮುನ್ನಡೆಸುವುದು, ನಮ್ಮನ್ನ ಮೇಲಕ್ಕೆ ಎತ್ಕೊಂಡು ಹೋಗ್ತಕ್ಕಂಥದ್ದು, ರಿಲಿಜನ್ ಅಲ್ಲ. ಧರ್ಮ ಅಂದ್ರೆ ರಿಲಿಜನ್ ಅಲ್ಲ. ಧರ್ಮ ಅಂದ್ರೆ ಸಂಸ್ಕಾರ, ನಡವಳಿಕೆ, ಒಂದು ಬದ್ಧತೆ, ಒಂದು ಶಿಕ್ಷಣ. ಅವ್ರದ್ದು ಧರ್ಮ ತಾನೇ, ನಮ್ಮದು ಧರ್ಮ. ಪ್ರಪಂಚದಲ್ಲಿ ನೂರಾರು ಧರ್ಮಗಳಿದೆ. ಭಾರತದ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳನ್ನು ಒಪ್ಪಿ ಮುನ್ನಡೀತಾ ಇದ್ದೇವೆ ನಾವು. ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ಮತ ಸಹಿಷ್ಣುತೆ ನಮ್ಮ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಅತಿ ದೊಡ್ಡದಾಗಿರ್ತಕ್ಕಂಥ, ಬಹಳ ದೊಡ್ಡದಾಗಿರ್ತಕ್ಕಂಥ ಅಂಶ. ನಾವು ಪ್ರಪಂಚಕ್ಕೆ ಶಾಂತಿ ಮಂತ್ರವನ್ನು ಹೇಳಿದವರು, ಹೇಳುತ್ತಿರುವವರು. ಯಾವುದು ಶುದ್ಧವೋ, ಯಾವುದು ಪ್ರಾಚೀನವೋ, ಯಾವುದು ಶಾಶ್ವತವೋ, ಯಾವುದು ಸತ್ಯವೋ, ಯಾವುದು ಪ್ರಾಚೀನವೋ ಅದು ಸನಾತನ, ಅದು ಸನಾತನ ಧರ್ಮ. ಪ್ರಪಂಚ ಒಪ್ಪಿಕೊಂಡಿದೆ, ಅದು ಹಿಂದೂ ಧರ್ಮ, ಸನಾತನ ಧರ್ಮ. ಅದನ್ನ ಒಪ್ಪಿಕೊಳ್ಳಲಾಗದೇ ಇರತಕ್ಕಂಥವರು ಧರ್ಮದ ಹೆಸರಿನಲ್ಲಿ ಇವತ್ತು ರಾಕ್ಷಸಿ ಕೃತ್ಯವನ್ನು ತೋರಿಸ್ತಾ ಇದ್ದಾರೆ. ಭಾರತವನ್ನೇ ಗುರಿಯಾಗಿಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಈ ಈ ನಾಡಿದೆಯಲ್ಲ, ಈ ನೆಲ ಇದೆಯಲ್ಲ, ಇಲ್ಲಿ ಎಲ್ಲ ಧರ್ಮಗಳು ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ, ಮತ ಸಹಿಷ್ಣುತೆಯಿಂದ ಬದುಕ್ತಾ ಇದ್ದೇವೆ. ಇಂತಹ ನೂರಾರು ದಾಳಿಗಳು ಇತಿಹಾಸದಲ್ಲಿ ತೆಗೆದು ನೋಡಿ, ನೂರಾರು ದಾಳಿಗಳು ನಡೆದೋಗಿದೆ, ಘರ್ಷಣೆಗಳಾಗಿದೆ, ಯುದ್ಧಗಳಾಗಿದೆ, ನರಮೇಧಗಳಾಗಿದೆ. ಆದರೂ ಕೂಡ ಹಿಂದೂ ಧರ್ಮ ಇವತ್ತು ಎದ್ದು ನಿಂತಿದೆ ಅಂತಂದ್ರೆ ಅದರ ಸತ್ವದಿಂದ, ಅದರ ಮಹತ್ವದಿಂದ, ಅದರ ಬೇರುಗಳು ಗಟ್ಟಿಯಾಗಿದೆ. ಯಾರು ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಇದು ಅವರಿಗೂ ಗೊತ್ತಿದೆ. ಆದ್ದರಿಂದಲೇ ಇಂತಹ ಸಣ್ಣತನವನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಂದೂಕಿನ ಕೊನೆಯಿಂದ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಅವರು ಅನ್ಕೊಂಡಿದ್ದಾರೆ. ಕಾಶ್ಮೀರಿ ಪಂಡಿತರ ಹತ್ಯೆಯನ್ನು ಮಾಡಿದ್ರು. ಏನು ಉದ್ದೇಶ? ಇವರ ಪಾಂಡಿತ್ಯವನ್ನು ಕೊನೆಗಾಣಿಸಬೇಕು, ಮುಗಿಸಬೇಕು. ದಡ್ಡತನ, ಮೂರ್ಖತನ. ಪಂಡಿತರನ್ನು ಕೊಂದ್ರೆ ಪಾಂಡಿತ್ಯ ಕೊನೆ ಆಗೋದಿಲ್ಲ. ಇದು ಕೊನೆಯಾಗದಂತಹ ಸನಾತನ ಧರ್ಮ ನಿರಂತರವಾಗಿ ಹರಿಯುತ್ತೆ. ಇವತ್ತು ನನ್ನಲ್ಲಿದೆ, ನಾಳೆ ಮತ್ತೊಬ್ಬನಿಗೆ ಹೋಗುತ್ತೆ. ಅದು ನಿರಂತರವಾಗಿ ಹರಿತಾ ಇದೆ, ಗಂಗೆಯಂತೆ ಹರಿತಾ ಇದೆ, ಪವಿತ್ರವಾಗಿ ಹರಿತಾ ಇದೆ. ಇದನ್ನು ತಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರವಾಹದ ರೀತಿಯಲ್ಲಿ ಹೋಗ್ತಾ ಇದೆ. ಪ್ರಪಂಚ ಇವತ್ತು ಭಾರತವನ್ನ ಗುರುವನ್ನಾಗಿ ಸ್ವೀಕರಿಸ್ತಿದೆ. ಇದು ಸಹಿಸಲಿಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಅಡ್ಡದಾರಿಗಳನ್ನು ಮಾಡ್ತಿದ್ದಾರೆ. ಅವರಿಗೆ ಮೂಲಭೂತವಾಗಿ ಧರ್ಮದ ಸ್ವರೂಪವೇ ಅರ್ಥವಾಗಿಲ್ಲ. ಯಾವ ಧರ್ಮದಲ್ಲೂ ಕೂಡ ರಕ್ತಪಾತಕ್ಕೆ ಮಾನ್ಯತೆ ಇಲ್ಲ.
ಬೇರೆ ಧರ್ಮಗಳ ಥರ ನಾವು ನೋವು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಏನಾಗುತ್ತೆ? ಅಂತ್ಯ ಆಗತ್ತೆ. ಆದರೆ ನಮ್ಮ ಧರ್ಮದಲ್ಲಿ ಅದು ಹೇಳಿಲ್ಲ.
ನೋವನ್ನ ತಡ್ಕೊಳ್ರಿ, ನೋವು ಕೊಡಬೇಡ್ರಿ. ನಮ್ಮ ಧರ್ಮದಲ್ಲಿ ಹೇಳಿರೋದು ಅದೊಂದೇ ವಾಕ್ಯ. ಅದಕ್ಕೋಸ್ಕರ ನಾವು ಇಷ್ಟು ವರ್ಷ ಒಂಬೈನೂರ ಎಪ್ಪತ್ತು ವರ್ಷ ಗುಲಾಮ್ಗಿರಿಲಿದ್ರು ನಾವು ತಡ್ಕೊತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ, ರಿಟರ್ನ್ ಕೊಡ್ತಾ ಇಲ್ಲ. ಹಂಗಂತ ಕಾಲ ಏನು ಉತ್ತರ ಕೊಡುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಎಷ್ಟು ಸಹಿಸ್ಕೋಬೋದು ಒಬ್ಬ ಮನುಷ್ಯ? ನೆಲದಲ್ಲಿ ಕುತ್ಕೋಬೋದು, ನೆಲದ ಮೇಲೆ ಮಲ್ಕೋಬೋದು, ನೆಲದೊಳಗಡೆ ಹೋಗಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಅದು ಫೈನಲ್ ಅಂತ್ಯ. ಆ ಅಂತ್ಯ ನಮ್ಮಲ್ಲಿ ಆಗೋದು ಇಲ್ಲ, ಆಗೋದು ಬೇಡ. ಇವತ್ತಿಗೂ ಇಡೀ ಪ್ರಪಂಚದಲ್ಲಿ ಯಾವುದೇ ಧರ್ಮಗಳು ಸುಖವಾಗಿ ಶಾಂತಿಯಾಗಿದೆ ಅಂದ್ರೆ ಅದು ನಮ್ಮ ಭಾರತದಲ್ಲೇ. ನಾವಿಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಅಲ್ಲಿ ಬಂದು ಗುಂಡಾರಿಸ್ತಾರೆ, ಧರ್ಮ ಯಾವುದು ಅಂತ ಕೇಳ್ತಾರೆ. ಅದೇ ಮೆಕ್ಕಾಗೋದ್ರೆ ಇಲ್ಲಿರೋ ಮುಸ್ಲಿಮ್ಸ್ನ ಲಾಸ್ಟ್ ಪಂಕ್ತಿಲಿ ಕುಂಡಿಸ್ತಾರೆ. ಇದು ಸುಳ್ಳಾದ್ರೆ ಯಾರಾದರೂ ಸುಳ್ಳು ಅಂತ ಹೇಳಿ, ಇಲ್ಲ ಅಲ್ಲಿ ಹೋಗಿ ಬಂದಿರೋರ್ನ ಕೇಳಿ. ಯಾಕೆ ಇಂಡಿಯನ್ಸ್ ಅಂತಾರೆ, ಅವ್ರನ್ನ ಮುಸ್ಲಿಮ್ಸ್ ಅನ್ನಲ್ಲ, ಇಂಡಿಯನ್ಸ್ ಅಂತಾರೆ. ಇಲ್ಲಿ ಇವತ್ತವರೆಗೂ ಅವ್ರು ಮಾಡೋ ಆಚರಣೆಗಳು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಯಾವ್ದಾದ್ರೂ ಅವರು ತೊಂದರೆ ಕೊಟ್ಟಿರೋ ಒಂದೇ ಒಂದು ಇತಿಹಾಸ ಇದೆಯಾ? ರೋಡಲ್ಲಿ ನಮಾಜ್ ಮಾಡ್ತಾರೆ, ನಾವು ಮಾತಾಡಲ್ಲ. ನಮ್ಮ ಗಣೇಶನ ಮೆರವಣಿಗೆ ಹೋದ್ರೆ ಕಲ್ಲೊಡಿತಾರೆ, ಅಣ್ಣಮ್ಮನ ಮೆರವಣಿಗೆ ಹೋದ್ರೆ ಕಲ್ಲೊಡಿತಾರೆ. ಹೊಡಿಯೋರು ನಾಲ್ಕು ಜನ ಆದ್ರೂ ನಾನೂರು ಜನ ನಾವು ಬೈತೀವಿ. ಹೊಡಿಯೋದು ನಾಲ್ಕೇ ಜನನೇ, ಆದ್ರೆ ನಾವು ಬೈಯೋದು ನಾನೂರು ಜನನ. ಅದನ್ನ ನಾಲ್ಕು ಜನ ಅರ್ಥ ಮಾಡ್ಕೋಬೇಕು. ನಾವು ಮಾಡೋ ಈ ಕೆಲಸದಿಂದ ನಮ್ಮವ್ರಿಗೆ ನಾವೇ ಕೆಟ್ಟ ಹೆಸರು ತರ್ತಾ ಇದ್ದೀವಿ ಅನ್ನೋದು ಕಿಡಿಗೇಡಿಗಳು ಅರ್ಥ ಮಾಡ್ಕೋಬೇಕು. ಉಗ್ರವಾದಿಗಳು ಅಂತ ಹೇಳಲ್ಲ, ಆದ್ರೆ ಉಗ್ರವಾದ ಮಾಡೋರೆಲ್ಲ ಮುಸ್ಲಿಮ್ಸ್ ಅನ್ನೋ ಸತ್ಯನಾ? ನಾವು ಮುಸ್ಲಿಮ್ಸ್ನ ಯಾರು ನಾವು ಉಗ್ರವಾದಿಗಳು ಅಂತ ಎಲ್ಲೂ ಹೇಳಿಲ್ಲ. ಆದ್ರೆ ಉಗ್ರವಾದ ಮಾಡೋರೆಲ್ಲ ಯಾರು? ಮುಸ್ಲಿಮ್ಸೇ. ಇದಕ್ಕೆ ನಾವು ಹೆಂಗ್ ಹೇಳೋಣ? ಹಿಂಗ್ ಹೇಳಿದ್ರೆ ನಾವು ಕೋಮುವಾದಿಗಳಾಗ್ತೀವಿ. ಮುಸ್ಲಿಮ್ಸ್ ಅವ್ರು ಹಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಕೋಮುವಾದಿಗಳಾಗ್ತೀವಿ. ನಿಜ ಮಾತಾಡೋಕ್ಕೂ ನಮ್ಮ ದೇಶದಲ್ಲಿ ಕಷ್ಟ ಆಗಿದೆ ನಮಗೆ. ಉಗ್ರವಾದಿಗಳೆಲ್ಲ ಯಾರಿದ್ದಾರೆ? ಕ್ರಿಶ್ಚಿಯನ್ಸ್ ಇದ್ದಾರಾ? ಇಲ್ಲ. ಹಿಂದೂಗಳಿದಾರಾ? ಇಲ್ಲ. ಯಾರು ಅವರೇ. ಅದನ್ನು ನಾವು ಹೇಳಕ್ಕೆ ನಾವು ನೊಂದ್ಕೊಂತೀವಿ. ಯಾಕಂದ್ರೆ ನಮ್ಮ ಅಕ್ಕಪಕ್ಕ ನಮ್ಮ ಸ್ನೇಹಿತರು ಮುಸ್ಲಿಮ್ಸ್ ಇರ್ತಾರೆ. ನಾವಂದ್ರೆ ಅವರೆಲ್ಲಿ ಬೇಜಾರು ಮಾಡ್ಕೊಂತಾರೋ, ನಾಲ್ಕು ಜನಕ್ಕೆ ಬೈಯಕ್ ಹೋಗಿ ನಮ್ಮ ಸುತ್ತಮುತ್ತ ಇರೋರ್ನೆಲ್ಲ ನಾವು ಒಂದು ಮಾತು ಅನ್ಬೇಕಲ್ಲ ಅನ್ನೋ ಒಂದು ನೊಂದ್ಕೊಂಡು ನಾವಿದೀವೇ ವಿನಃ ತಿರುಗಿ ಬೀಳಿಲ್ಲ. ಆದ್ರೆ ಅವ್ರು ಅರ್ಥ ಮಾಡ್ಕೋಬೇಕು, ಸಹಬಾಳ್ವೆ ನಡೀತಾ ಇರೋದು ನಮ್ಮ ಭಾರತದಲ್ಲೇ. ಈ ಹಿಂದೂ ಧರ್ಮ ಎಲ್ಲಿರುತ್ತೋ ಅಲ್ಲಿ ಸಹಬಾಳ್ವೆಗೆ ಪ್ರಾಮುಖ್ಯತೆ ಇರುತ್ತೆ. ಇದನ್ನ ಉಳಿಸ್ಕೊಳೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಶಸ್ತ್ರ ಹಿಡಿಯಲ್ಲ ನಿಜ, ಆದ್ರೆ ಮಿಲ್ಟ್ರಿಗಳಿದಾರಾ? ಶಸ್ತ್ರ ಹಿಡಿಯುವಂಥ ಮಿಲ್ಟ್ರಿಗಳಿದಾರ ನಮ್ಮ ದೇಶ ಕಾಯೋರು? ಅವ್ರು ಇದೇ ಹಿಡಿದೇ ಹಿಡಿತಾರೆ. ಅವಾಗ ನಾವು ಬೇಡ ಅಂತ ಹೇಳಕ್ಕಾಗಲ್ಲ.
ಎಲ್ಲೋ ಮುಸ್ಲಿಮ್ಸು ತೊಂದರೆ ತಗೊಂಡ್ರೆ ಇಲ್ಲಿರೋ ಮುಸ್ಲಿಮ್ಸು ಪ್ರತಿಭಟನೆ ಮಾಡ್ತಾರೆ. ಅದೇ ಪ್ರತಿಭಟನೆ ಮಾಡೋರು, ಏ ನೀವು ಮಾಡಬೇಡ್ರಿ, ನೀವು ನಮ್ಮ ಒಂದು ಧರ್ಮನ ಕೆಳಗಿಳಿಸ್ತಾ ಇದ್ದೀರಾ, ನಮ್ಮ ಧರ್ಮಕ್ಕೊಂದು ನಾಚಿಕೆಗೇಡಾಗ್ತಾ ಇದೆ ಅಂತ ಯಾಕೆ ಬುದ್ಧಿವಾದ ಹೇಳ್ತಾ ಇಲ್ಲ ಅವರು? ಅವ್ರು ಅವ್ರಿಗೆ ಯಾಕೆ ಬುದ್ಧಿವಾದ ಹೇಳ್ತಾ ಇಲ್ಲ? ಇವಾಗ ನಮ್ಮ ಮನೇಲೆ ಒಬ್ಬ ತಪ್ಪು ಮಾಡಿದ್ರೆ ನೀನ್ ತಪ್ಪು ಮಾಡ್ತಾ ಇದೀಯ ಅಂತ ನಾವ್ ಹೇಳ್ತೀವಿ. ಅವ್ರ ಧರ್ಮ ಹೆಸರು ಹೇಳ್ಕೊಂಡು ಅವ್ರು ತಪ್ಪು ಮಾಡ್ತಾ ಇದ್ದಾಗ ಅವ್ರು ಹೇಳ್ಬೇಕು. ಯಾಕೆ ಹೇಳಲ್ಲ ಅವರು? ಅಂದ್ರೆ ನಾವು ಅವ್ರನ್ನೇನ್ ತಿಳ್ಕೊಳೋದು? ಒಬ್ಬ ಕಳ್ಳನಿಗೆ ಸಹಾಯ ಮಾಡಿದ್ರೆ ಕಳ್ಳ ಅಂತ ಹೇಳ್ತಾರೆ. ಒಬ್ಬ ಉಗ್ರವಾದಿ ಬಗ್ಗೆ ಒಬ್ಬ ಅವರು ಧ್ವನಿ ಎತ್ತಿಲ್ಲ ಅಂದ್ರೆ ಅವ್ರು ನಾವೇನ್ ಅನ್ಬೇಕು? ನಾವೇನಾದ್ರು ಅಂದ್ರೆ ನಾವು ಕೋಮುವಾದಿಗಳು, ಇನ್ನೊಂದು ಇನ್ನೊಂದು ಮಾತಾಡ್ತಾರೆ. ಯಾವ ಲೆಕ್ಕಾಚಾರಕ್ಕೆ ನಾವು ಬದುಕಬೇಕು? ಎಷ್ಟು ಹಿಂದೂಗಳಿಗೆ ಎಷ್ಟು ದೇಶ ಇದೆ? ಇರೋದು ಒಂದೇ ದೇಶ. ಇದು ಬಿಟ್ರೆ ಸಮುದ್ರ ಬಿಟ್ರೆ ಇನ್ಯಾವುದೋ ಗತಿ ಇಲ್ಲ. ನಾನಾಗ್ಲಿ ನೀವಾಗ್ಲಿ ಯಾರಾದ್ರೂ ಅಷ್ಟೇನೆ ಅಲ್ವಾ? ಇಲ್ಲಿಂದ ಓಡಿಸಿದ್ರೆ ಸಮುದ್ರ ಮೂರು ಸೈಡ್ ಇದೆ. ಯಾವ್ದಿದೆ ನಮ್ಮ ದೇಶ? ಇರೋ ಒಂದು ದೇಶನ ನಾವಿರೋ ಮನೆನ ದಿನಕ್ಕೆ ಎರಡು ಸಲ ಕಸ ಗುಡಿಸ್ತೀವಿ, ಹುಳ ಇರಬಾರ್ದು, ಕಸ ಇರಬಾರ್ದು, ಗಲೀಜ್ ಇರಬಾರ್ದು ಅಂತ. ಆದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶನ ಕಾಡೋಂಥ ಇಷ್ಟು ಗಲೀಜುಗಳನ್ನ ನಾವೇನ್ ಮಾಡ್ಬೇಕು?